ಬಿಬಿಎಂಪಿ ಸ್ವಾಗತ.
ನ್ಯೂಸ್ ನೈನ್ಗೆ ಬೆಂಗಳೂರು ಜನತೆಯ ಹೊಸ ಭರವಸೆಯಾಗಿ BBMPNEWS nine Karnataka ರಾಜ್ಯ ವ್ಯಾಪ್ತಿಯಲ್ಲಿ ನಡೆಯುವ ಎಲ್ಲ ವಿಚಾರಗಳನ್ನ ನಿಮಗೆ ತಿಳಿಸೋ ಕೆಲಸ ಇನ್ನು ಮುಂದೆ ನಮ್ಮದಾಗಿರುತ್ತೆ. ಮೊದಲಿಗೆ ಮುಖ್ಯಾಂಶಗಳು.
Last time Y A Narayana Swamy ಅವ್ರದ್ದು ರಾತ್ರೋರಾತ್ರಿ ಸೇರಿಸಿದ್ಯಾರಂತೆ ಅಂತ ಕಿತ್ತೋಗಿರೋ ಐಡಿಯಾಗಳು ನಮ್ಗೆ ಕೊಟ್ಟಿದ್ಯಾರಂತೆ. ನೋಡೋಣ ಇವತ್ತು ಸಂಸದರ ನಾನಾ ಒಂದೂವರೆಗೆ ಡಿಸೈಡ್ ಆಗುತ್ತೆ ಸರ್. ಅವ್ರು ಕಿಡ್ನಾಪ್ ಮಾಡಿರೋದು ನಮ್ಮ ಕೌನ್ಸಿಲರ್ಸ್ನ ಸರ್. ಕಾಂಗ್ರೆಸ್ ಐದು ಜನ ಕರ್ಕೊಂಡೋಗಿ ನಾವು ಕಿಡ್ನಾಪ್ ಮಾಡ್ತೀವಿ ಅಂತ ಹೆದರ್ತಾರಲ್ಲ. ನಂಬರ್ ಗೇಮ್ ಅದು, ಪಾಲಿಟಿಕ್ಸ್. ಒಂದೂವರೆಗೆ ವಿಜಯ ಬೇರಿ ಆಡಿಸ್ತೀವಿ, ಒಂದೂವರೆಗೆ ನಮ್ಮ ಸೆಲೆಬ್ರೇಷನ್ ಸ್ಟಾರ್ಟ್ ಆಗುತ್ತೆ. ಗೆದ್ದು ನಮ್ಮ ಅಧ್ಯಕ್ಷನ ಉಪಾಧ್ಯಕ್ಷನ ಮಾಡಿ ಆಚೆ ಕರ್ಕೊಂಡು
ಅವರು ಹೈಕೋರ್ಟ್ ಮೊರೆ ಹೋಗಿದಾರಲ್ಲ ಸರ್, ಎಂ ಎಲ್ ಸಿಗಳು
ಅವ್ರು ಕೋರ್ಟ್ಗೆ ನಾನು ಹೇಳೋದು, ಸಂವಿಧಾನದಲ್ಲಿ ಸಂವಿಧಾನದಲ್ಲಿ ಎಂ ಎಲ್ ಸಿಗಳು ವೋಟ್ ಹಾಕ್ಬೋದು ಅನ್ನೋದು ಪೀಪಲ್ ರೆಪ್ರೆಸೆಂಟೇಷನ್ ಆಕ್ಟ್ ಅಲ್ಲಿ ಇದೆ.
ಈ ಕಡೆ ಬರೋಣ ಬಾಣ ಈ ಕಡೆ ನೀನು.
ಅವ್ರು ಏನ್ ಕೇಳಿದ್ದಾರೆ ಹೈಕೋರ್ಟ್ ಇಂದ, ಅವ್ರು ಏನಂತ ತರಬೇಕಾಗಿತ್ತು, ಓಟೆ ಹಾಕ್ಸ್ಬೇಡಿ ಅಂತ ಸ್ಟೇ ತರಬೇಕಾಗಿತ್ತು. ಅದ್ರಲ್ಲಿ ಏನಿದೆ, ವೋಟ್ ಹಾಕ್ಸಿ ಸೀಲ್ಡ್ ಕವರ್ ಅಲ್ಲಿ ಇದೆ. ಅದ್ರ ಅರ್ಥ ಏನು, ಎಂ ಎಲ್ ಸಿಗಳು ವೋಟ್ ಹಾಕ್ಬೋದು ಅಂತ ತಾನೆ. ಅದ್ರ ಕೌಂಟಿಂಗು ಫರ್ದರ್ ತಗೊಳ್ಳಿ ಅಂತ. ಅವ್ರಿಗೇನಾಗಿದೆ, ಸಂಸದರಿಗೆ ಭಯ ಬಂದ್ಬಿಟ್ಟಿದೆ. ಆಯ್ತಪ್ಪ, ಸೀಲ್ಡ್ ಕವರಲ್ಲಿ ಇಡ್ತೀವಿ ಅವ್ರ ಓಟ್ನ, ಒಂದು ವಾರದ ಜಡ್ಜ್ಮೆಂಟ್ ಆಗುತ್ತೆ, ಆಗ್ಲಿ ನೋಡೋಣ. ಈಗ ಈಗ ಹೈಕೋರ್ಟ್ ಡೈರೆಕ್ಷನ್ ಪ್ರಕಾರ ಇವತ್ತು ರಿಸಲ್ಟ್ ನಿಮಗೆ ಇರೋ ಕೌನ್ಸಿಲರ್ಸ್ ಅಲ್ಲಿ ಮೂವತ್ಮೂರು ಜನ ಇದ್ದೀವಿ. ಎಂ ಪಿದೊಂದು, ನಂದೊಂದು, ಅವ್ರು ಮೂವತ್ತೊಂದು, ಮೂವತ್ಮೂರು. ಈ ಮೂವತ್ಮೂರಲ್ಲಿ ಕೌಂಟ್ ಮಾಡಿ ಎಂ ಎಲ್ ಸಿ ಎರಡು ನಮಗೆ ಬಂದೇ ಬರುತ್ತೆ. ನಮ್ಗೆ ಈಗ ನಿನ್ನೆನ ಅವ್ರು ತರಬೇಕಾಗಿತ್ತು, ಎಂ ಎಲ್ ಸಿ ಓಟ್ ಹಾಕಂಗೆ ಇಲ್ಲ ಅಂತ. Last time Y A Narayana Swamy ಅವ್ರದ್ದು ರಾತ್ರೋರಾತ್ರಿ ಸೇರಿಸಿದ್ಯಾರಂತೆ ಅಂತ ಕಿತ್ತೋಗಿರೋ ಐಡಿಯಾಗಳು ನಮ್ಗೆ ಕೊಟ್ಟಿದ್ಯಾರಂತೆ ಅಲ್ವಾ? ಕೊಟ್ಟಿದ್ದೆ ಸಂಸದರು ತಾನೆ. ನನಗೆ ಲಾಸ್ಟ್ ಟೈಮು ಏರ್ಪೋರ್ಟಲ್ಲಿ ಇವರು ಪೊಲೀಸ್ ಬೆಟಾಲಿಯನ್ ಹಾಕಿ ಕೌನ್ಸಿಲರ್ಗಳನ್ನ ಕರ್ಕೊಂಡ್ಬಂದ್ರು. ಇವತ್ತು ಪಾಪ ರಾತ್ರಿ ಓಡೋಗ್ತಿದ್ದಾರೆ, ಬೇಗ ಬೇಗ ಓಡೋಗ್ತಿದ್ದಾರೆ. ಸೆಕ್ಯೂರಿಟಿ, ಗನ್ ಮ್ಯಾನು. ನೋಡಿ, ನಮ್ದೊಂದು ಆಡಂಬರ ಇದೆಯಾ? ಯಾರಾದ್ರೂ ಕೌನ್ಸಿಲರ್ಗಳು ತಂದು ಇಳಿಸಿದ್ನ ನಾನು? ನಾನು ಆರಾಮಾಗಿ ಬಂದಿಲ್ವಾ? ಅವ್ರು ಇನ್ನೂ ಅಲ್ಲಿ ಕಾವಲು ಕಾಯ್ತಾ ಇದ್ದಾರೆ, ಕಾವಲು ಕಾಯ್ತಾ ಇದ್ದಾರೆ ಹೋಟ್ಲ್ ಹತ್ರ. ಒಂದೊಂದು ಕೌನ್ಸಿಲರ್ನು ಕಾದು ಇದಿದ್ರು. ನನಗೆ ನನ್ನ ಕೌನ್ಸಿಲರ್ಸ್ ಮೇಲೆ ನಂಬಿಕೆ ಇದೆ, ಅವ್ರಿಗೆ ನಂಬಿಕೆ ಇಲ್ಲ. ನಾನು ಯಾರೋ ತಪ್ಪು ಮಾಡಿದಾಗ, ನಾನು ಈ ತಾಲೂಕಿನ ದಣಿರಿ, ತಪ್ಪು ಮಾಡಿದಾಗ ನಾನು ಪ್ರಶ್ನೆ ಮಾಡ್ತೀನಿ, ಆದರೆ ವಿಶ್ವಾಸದಲ್ಲಿ ಇಟ್ಕೊಂಡಿದ್ದೀನಿ. ನೋಡೋಣ ಇವತ್ತು ಸಂಸದರ ನಾನಾ ಒಂದೂವರೆಗೆ ಡಿಸೈಡ್ ಆಗುತ್ತೆ.
ಸರ್, ಡಿ ಸಿ ಎಂ
ಕಾಂಗ್ರೆಸ್ ಅಧಿಕಾರ ಸರ್ಕಾರ ಇದೆ ಅನ್ನೋ ಕಾರಣಕ್ಕೆ ಅಧಿಕಾರ ದುರ್ಬಳಕೆ ಮಾಡ್ಕೊಂಡು ಏನ್ ಬೇಕಾದ್ರೂ ಮಾಡ್ತಾರೆ ಅನ್ನೋ.
ಲಾಸ್ಟ್ ಟೈಮ್ ನೀವು ನೋಡಿದ್ದೀರಾ, ಪೊಲೀಸವ್ರನ್ನೆಲ್ಲ ಕಳಿಸಿದ್ರು. ನಾನು ಪೊಲೀಸವ್ರನ್ನ ಕಳಿಸಿರೋದು ಒಂದು ನಿದರ್ಶನ ಇದೆಯಾ? ನೋಡಿ, ಪಾಪ ಪೊಲೀಸವರೆಲ್ಲ ಇಲ್ಲೇ ಇದ್ದಾರೆ. ಅವ್ರು ರಾತ್ರಿ ಗಣೇಶ ವಿಸರ್ಜನೆಗೆ ಸೆಕ್ಯೂರಿಟಿ ಕೊಟ್ಟಿದ್ದಾರೆ ಸರ್. ಅವ್ರ ಕೌನ್ಸಿಲರ್ಸ್ ಮೇಲೆ ನಂಬಿಕೆ ಇದ್ರೆ ಸರ್, ಅವ್ರು ಕಿಡ್ನಾಪ್ ಮಾಡಿರೋದು ನಮ್ಮ ಕೌನ್ಸಿಲರ್ಸ್ನ ಸರ್. ಕಾಂಗ್ರೆಸ್ ಐದು ಜನ ಕರ್ಕೊಂಡೋಗಿ ನಾವು ಕಿಡ್ನಾಪ್ ಮಾಡ್ತೀವಿ ಅಂತ ಹೆದರ್ತಾರಲ್ಲ. ಅವರು ಬಸ್ಸಲ್ಲಿ ಕೂರಿಸಿದ್ದ ಐದು ಜನ ಕೌನ್ಸಿಲರ್ಸ್ ಯಾವ ಪಾರ್ಟಿಯಲ್ಲಿ ಗೆದ್ದವರು? ನಮ್ಮ ಪಾರ್ಟಿಯಲ್ಲಿ ತಾನೆ. ಸೊ ನಡೀಲಿ ನೋಡೋಣ. ಸಂಸದರು ಬಹಳ ಕಾನ್ಫಿಡೆನ್ಸ್ ಆಗಿದ್ದಾರೆ. ಒಂದೂವರೆಗೆ ನೋಡೋಣ ಏನಾಗುತ್ತೆ.
Sir, D C M
Sir, J D S J D S ಸದಸ್ಯರು ಇಬ್ಬರು ಕಾಂಗ್ರೆಸ್ ಅಲ್ಲಿ ಗುರುತಿಸಿಕೊಂಡಿದ್ದಾರೆ ಅಂತ ಕೇಳಿ.
ಅದೇನು ನನಗೆ ಗೊತ್ತಿಲ್ಲ ಸರ್.
ಹಾಂ ಸರ್.
ನನಗೆ ಅದೆಲ್ಲ ಜೆ ಡಿ ಎಸ್ ಅಲ್ಲಿ ಇಬ್ರು ಇದ್ದಾರೆ, ಗೊತ್ತಿಲ್ಲ ನನಗೆ.
ಸರ್, ಡಿ ಸಿ ಎಂ ಶಿವಕುಮಾರ್ ಅವರು ಆ, ಮೋದಿ ಜೊತೆ.
ಆ.